Hi guys, welcome back to another video. Bigg Boss ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಎಪಿಸೋಡ್ನ ಪ್ರೋಮೋ ಒಂದು ರಿಲೀಸ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ಪಾಸಿಟಿವ್ ಜಪ ಬಿಟ್ಟಂತೆ ಇದೆ. ರಜತ್ ಜೊತೆಗೆ ಭಯಂಕರ ಜಗಳಕ್ಕೆ ನಿಂತು ಬಿಟ್ಟಿದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ಇದನ್ನು ನಾವು ಕಾಣ್ಬೋದು. ಗೌತಮಿಯವರು ಬಿಗ್ ಬಾಸ್ ಮನೆಯೊಳಗೆ ಪಾಸಿಟಿವ್ ಆಗಿಯೇ ಇದ್ದವರು. ಆದರೆ ಇದೀಗ ವಾತಾವರಣ ಚೇಂಜ್ ಆಗಿದೆ. ಇಡೀ ಮನೆಯನ್ನು ಬಿಗ್ ಬಾಸ್ ಕಸದಿಂದಲೇ ತುಂಬಿಸಿದ್ದಾರೆ. ಇದನ್ನು ಕ್ಲೀನ್ ಮಾಡೋ ಟಾಸ್ಕ್ ಮನೆ ಮಂದಿ ಮೇಲೆ ಬಿದ್ದಿದೆ. ಇದರಿಂದ ಮನೆಯ ಸದಸ್ಯರು ಶಾಕ್ ಆಗಿದ್ದಾರೆ. ಇದರ ಮಧ್ಯೆ ರಜತ್ ಮತ್ತು ಗೌತಮಿ ನಡುವೆ ಭಯಂಕರ ಜಗಳ ಕೂಡ ಆಗಿದೆ. ಹಾಗಾಗಿಯೇ ಗೌತಮಿಯ ಇನ್ನೊಂದು ಮುಖವೂ ಇಲ್ಲಿ ಕಾಣಿಸುತ್ತಿದೆ. ರಜತ್ ಮನಸ್ಸಿಗೆ ಬಂದ ಹಾಗೆ ಇಲ್ಲಿ ಮಾತನಾಡಿದ್ದಾರೆ. ನಾಲಿಗೆ ಮೇಲೆ ನಿಗಾ ಇರಲಿ ಅಂತ ಸುದೀಪ್ ಅವರು ಹೇಳಿದ ಮೇಲೂ ರಜತ್ ಮಾತು ಕಂಟ್ರೋಲ್ ತಪ್ಪಿದೆ.
ರಜತ್ ಅವರು ಗೌತಮಿಯವರಿಗೆ
ಒಂದು ಬಕೆಟ್ ಮತ್ತೊಂದು ಬಕೆಟ್ ಹಿಡಿದಿದೆ ಅಂತ ಹೇಳಿದ್ದಾರೆ. ಈ ಒಂದು ಮಾತು ಗೌತಮಿ ಜಾಧವ್ಗೆ ಜಾಸ್ತಿ ಹರ್ಟ್ ಮಾಡಿದೆ. ಅದೆಷ್ಟು ಅಂದರೆ ಪಾಸಿಟಿವ್ ಅಂತ ಓಡಾಡಿದ ಅವರು ಯಾರ ಮೇಲೂ ಸಿಟ್ಟು ಇಲ್ವೇ ಇಲ್ಲ ಅಂತ ಹೇಳಿಕೊಂಡ ಗೌತಮಿ ಜಾಧವ್ ರಜತ್ ಮೇಲೆ ಏರಿ ಹೋಗಿದ್ದಾರೆ. ಜಗಳಕ್ಕೆ ನಿಂತು ಬಾಯಿ ಮಾಡಿದ್ದಾರೆ. ಆದರೆ ಅದಕ್ಕೆ ಮೊದಲು ಗೌತಮಿ ಬಕೆಟ್ ಹಿಡಿದು ಮನೆಯ ಆವರಣ ಕ್ಲೀನ್ ಮಾಡ್ತಾ ಇರ್ತಾರೆ. ಕ್ಲೀನ್ ಮಾಡೋ ವಿಚಾರದಲ್ಲಿಯೇ ರಜತ್ ಮತ್ತು ಗೌತಮಿ ಮಾತಾಡ್ತಾರೆ. ಅದಕ್ಕೆ ರಜತ್ ಬಂದು ಬಕೆಟ್ ಒಂದು ಬಕೆಟ್ ಇನ್ನೊಂದು ಬಕೆಟ್ ಹಿಡಿದಿರೋದನ್ನು ನೋಡಿದು ನೋಡಿರೋದು ಇವತ್ತೇ ಅಂತ ಟಾಂಗ್ ಕೊಡ್ತಾರೆ. ದೊಡ್ಡ ಮನೆಯಲ್ಲಿ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಕಸ ಇದೆ. ಇದನ್ನು ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ಹಾಕಿಸಿದ್ದಾರೆ. ಆದರೆ ಇದನ್ನು ಕ್ಲೀನ್ ಮಾಡೋ ಜವಾಬ್ದಾರಿ ಮನೆ ಮಂದಿಗೆಲ್ಲ ಇದೆ. ಇಷ್ಟೊಂದು ಕಸ ನೋಡಿಯೇ ಎಲ್ಲರೂ ಗಾಬರಿಯಾಗಿದ್ದಾರೆ.
ಆದರೂ ಕ್ಲೀನ್ ಮಾಡಲೇಬೇಕು ಅಲ್ವಾ? ಎಲ್ಲರೂ ಕ್ಲೀನ್ ಮಾಡೋಕೆ ನಿಂತಿದ್ದಾರೆ.
ನಿಂತಿದ್ದಾರೆ. ರಜತ್ ಆರಾಮಾಗಿಯೇ ಸೋಫಾ ಮೇಲೆ ಮಲಗಿದ್ದಾರೆ. ಹಾಗಾಗಿಯೇ ಜಗಳ ಶುರುವಾಗಿದೆ. ಈ ಜಗಳ ಬೇರೆ ಬೇರೆ ರೂಪಕ್ಕೂ ಹೋಗಿದೆ. ಇದರಿಂದ ಮನೆಯ ವಾತಾವರಣ ಚೇಂಜ್ ಆಗಿದೆ. ಗೌತಮಿ ಜಾಧವ್ ಜೊತೆಗೆ ಇಲ್ಲಿವರೆಗೂ ಯಾರೂ ಜಗಳ ಮಾಡಿಯೇ ಇರಲಿಲ್ಲ. ಆದರೆ ರಜತ್ ಈ ವಿಷಯದಲ್ಲಿ ಕ್ಯಾರ್ ಮಾಡೋದೇ ಇಲ್ಲ ಬಿಡಿ, ಏನೇ ಆಗಲಿ ಬಿಡೋದೇ ಇಲ್ಲ ಅಂತಲೇ ಜಗಳಕ್ಕೆ ನಿಂತಿದ್ದಾರೆ. ಕಳೆದ ಹನ್ನೆರಡು ವಾರದಿಂದ ಡ್ರಾಮಾ ಮಾಡಿಕೊಂಡೇ ಬಂದೆಯಾ ಅಲ್ವಾ, ವೈಯಕ್ತಿಕ ಆಡು ನೋಡೋಣ ಅಂತ ಗೌತಮಿಗೆ ಸವಾಲು ಹಾಕಿದ್ದಾರೆ. ಇದು ಇವತ್ತಿನ ಪ್ರೋಮೋದ ಅಪ್ಡೇಟ್ ಆಗಿತ್ತು. ಫ್ರೆಂಡ್ಸ್, ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.